ಸಂಜೋನ ಮಸಾಲ್ಜಿ ಅವರು ತಂಡಕ್ಕೆ ಮುಖ್ಯ ತರಬೇತುದಾರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನೊಂದು ಬದಿಯಲ್ಲಿ ಹಾವೇರಿ ಜಿಲ್ಲಾ ತಂಡ, ಎರಡು ಬಲಿಷ್ಠ ತಂಡಗಳ ಮಧ್ಯೆ ಪಂದ್ಯ ಬರ್ತಾ ಇದೆ. ಜಿಲ್ಲೆಗಳ ಮಧ್ಯೆ ಬಾಗಲಕೋಟೆ ವಿರುದ್ಧ ಹಾವೇರಿ.
ಹಾವೇರಿ ಇದು ನೆಕ್ಸ್ಟ್ ಮ್ಯಾಚ್ ಮುಗಿದಿಂದ ಅವ್ರ ನೆಕ್ಸ್ಟ್ ಮ್ಯಾಚ್ ಅಲ್ಲ.
ಕುಂದಾನಗರಿ ಬೆಳಗಾವಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಜಯ ಮಹಾಕಾಳಿ ಚಿಂಚಲಿ ಒಂದು ಕಡೆ ಆದರೆ, ಏಲಕ್ಕಿ ನಾಡಿನಲ್ಲಿ ಏಲಕ್ಕಿಗೆ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಹಾವೇರಿ ಜಿಲ್ಲೆಯ ಆಟಗಾರ್ತಿಯರು ಇನ್ನೊಂದು ಬದಿಯಲ್ಲಿ. ಮೊದಲ ದಾಳಿಯಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ ಚಿಂಚಲಿ ತಂಡದ ಆಟಗಾರ್ತಿ. ಒಂದು ಬೋನಸ್ ಹಾಗೂ ಟಚ್ ಪಾಯಿಂಟ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ಇದೇ ಒಂದು ಅಂಕಣದಲ್ಲಿ ಚಾಂಪಿಯನ್ ಆಗಿರ್ತಕ್ಕಂಥ ಜಯ ಮಹಾಕಾಳಿ ಚಿಂಚಲಿ ತಂಡ ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಚಾಂಪಿಯನ್ ಆಗಿರ್ತಕ್ಕಂಥ ಅನುಭವ ಇದೆ. ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಹೆಸರು ಮಾಡಿರ್ತಕ್ಕಂಥ ಆಟಗಾರ್ತಿಯರು. ಈ ತಂಡದಲ್ಲಿ ಇರ್ತಕ್ಕಂಥ ಸಾಕಷ್ಟು ಆಟಗಾರ್ತಿಯರು ರಾಜ್ಯ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ್ದಾರೆ. ರಾಜ್ಯ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸುವಂತೆ ಆಟಗಾರ್ತಿಯರನ್ನ ಸಿದ್ಧತೆಗೊಳಿಸಿರ್ತಕ್ಕಂಥ ಸಂಜೀವನ ಮಸಾಲ್ಜಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಸ್ಥಳೀಯ ನಮ್ಮ ಬೀಳಗಿ ತಾಲೂಕಿನ ನೆರೆಯ ತೆಗ್ಗಿ ಗ್ರಾಮದ ಓರ್ವ ಆಟಗಾರ್ತಿ ಇದ್ದಾಳೆ. ಚಿಂಚಲಿ ತಂಡದಲ್ಲಿ ರೈಟ್ ಕಾರ್ನರ್ ವಿಭಾಗದಲ್ಲಿ ನಂಬರ್ 1 ಜೆರ್ಸಿಯಲ್ಲಿ ಗುರುತಿಸಿಕೊಳ್ತಿರ್ತಕ್ಕಂಥ ಆಟಗಾರ್ತಿ ಈರಮ್ಮ ಕೂಡ್ಗಿ. ಈ ವಿಭಾಗದಲ್ಲಿ ಒಳ್ಳೆಯ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ. ನಮ್ಮ ಸ್ಥಳೀಯ ಬೀಳಗಿ ತಾಲೂಕಿನ ಆಟಗಾರ್ತಿಗೆ ಒಂದು ಜೋರು ಚಪ್ಪಾಳೆ ಬರಲಿ. ತೆಗ್ಗಿ ಗ್ರಾಮದ ಆಟಗಾರ್ತಿ ಸಂಜೋನ ಮಸಾಲ್ಜಿ ಅವರ ಗಡಿಯಲ್ಲಿ ಪಳಗಿ ಇವತ್ತಿನ ದಿವಸ ಚಿಂಚಲಿ ತಂಡದ ಪ್ರಮುಖ ಆಟಗಾರ್ತಿಯಾಗಿ ಹೊರಹೊಮ್ಮಿದ್ದಾಳೆ. ಆನಂದವನ ಗಂಗಾಖೇಡ ವಿರುದ್ಧ ಹ್ಯಾಪಿ ಗರ್ಲ್ಸ್ ಮೈಸೂರು ತಂಡದ ಆಟಗಾರ್ತಿಯರೇ, ಆದಷ್ಟು ಬೇಗನೆ ತಾವು ಸಿದ್ಧತೆಗೊಳ್ಳಿ. ಇದು ತಮಗೆ ಎರಡನೇ ಕರೆ. ನಮ್ಮ ನಿರ್ಣಾಯಕ ಬಂಧುಗಳು ಊಟಕ್ಕೆ ಹೋದವರು ಆದಷ್ಟು ಬೇಗನೆ ಬರ್ರಿ. ಜಡಗನವ್ರು ಸರ್. ಹಲೋ.
ಹೊಂದಾಣಿಕೆ ಆಟ ಕಂಡು ಬರ್ತಾ ಇದೆ ಚಿಂಚಲಿ ತಂಡದ ಆಟಗಾರ್ತಿಯರ ಮಧ್ಯೆ. ಸಂಜೀವನ ಮಸಾಲ್ಜಿಯವರ ಗಡಿಯಲ್ಲಿ ಪಳಗಿರ್ತಕ್ಕಂಥ ಚಿಂಚಲಿ ತಂಡದ ಸಾಕಷ್ಟು ಆಟಗಾರ್ತಿಯರು ಇವತ್ತಿನ ದಿವಸ ಕರ್ನಾಟಕದ ಪ್ರತಿಷ್ಠಿತ ಆಟಗಾರ್ತಿಯರಾಗಿ ಹೊರಹೊಮ್ಮಿದ್ದಾರೆ. ಪ್ರಸ್ತುತ ಪಂದ್ಯಕ್ಕೆ ಅನುಪಸ್ಥಿತಿಯನ್ನು ಹೊಂದಿರತಕ್ಕಂಥ ಮೂರು ಜನ ಆಟಗಾರ್ತಿಯರು ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡದಲ್ಲಿ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿಯೂ ಕೂಡ ಅತ್ಯುತ್ತಮ ತಂಡ ಈ ಒಂದು ನಮ್ಮ ಗ್ರಾಮಕ್ಕೆ ಆಗಮಿಸಿದೆ ಚಿಂಚಲಿ ತಂಡ. ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಹಾಗೆ PU ವಿಭಾಗದಲ್ಲಿ ಕಬಡ್ಡಿ ಅಮೇಚೂರ್ ಅಸೋಸಿಯೇಷನ್ ಜೂನಿಯರ್ ಹಾಗೂ ಸೀನಿಯರ್ ವಿಭಾಗದಲ್ಲಿ ಪ್ರತಿ ಹಂತದಲ್ಲಿಯೂ ಕೂಡ ಚಿಂಚಲಿ ತಂಡದ ಆಟಗಾರ್ತಿಯರು ನಮ್ಮ ಕರ್ನಾಟಕದಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಎಲ್ಲಾ ವಿಭಾಗದಲ್ಲಿಯೂ ಕೂಡ ರಾಜ್ಯ ತಂಡವನ್ನು ಪ್ರತಿನಿಧಿಸಿರ್ತಕ್ಕಂಥ ಆಟಗಾರ್ತಿಯರು ಜೈ ಮಕ್ಕಳ ಚಿಂಚಲಿ ತಂಡದಲ್ಲಿದ್ದಾರೆ.
ಹಲೋ.
ಅದೇ ರೀತಿ ಬಲಿಷ್ಠ ತಂಡಕ್ಕೆ ಪೈಪೋಟಿಯನ್ನು ನೀಡ್ತಾ ಇದ್ದಾರೆ ಹಾವೇರಿ ತಂಡದ ಆಟಗಾರ್ತಿಯರು. 8-3 ಮಧ್ಯ ಪಂದ್ಯ ಇದೆ.
ಹಲೋ. ಶ್ರೀಯುತ ಪಾಂಡು ಮಾ ಬಳ್ಳ ಪ್ರಗತಿಪರ ರೈತರು, ದಯವಿಟ್ಟು ಅವ್ರು ಎಲ್ಲೇ ಇದ್ರು ವೇದಿಕೆ ಮೇಲೆ ಬರಬೇಕು. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪುರುಷರ ಅಂತಾರಾಜ್ಯ ಮಟ್ಟದ 65 ಕೆಜಿ ಕಬಡ್ಡಿ ಪಂದ್ಯಾವಳಿಗಳು ಆರಂಭಗೊಳ್ಳುತ್ತಿದ್ದು, ಈ ಘನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಪರಮ ಪೂಜ್ಯ ಹುಚ್ಚಪ್ಪಯ್ಯ ದಿಗಂಬರಿ ಮಠ ಸಾಕಿನ ಸಿದ್ದಾಪುರ ಅವರು ವಹಿಸಿಕೊಳ್ಳಿದ್ದಾರೆ. ಅದೇ ಪಂದ್ಯಾವಳಿಗಳ ಉದ್ಘಾಟನಾ ಸಮಾರಂಭವನ್ನು ನಡೆಸಿಕೊಡಲಿದ್ದವರು ಸನ್ಮಾನ್ಯ ಶ್ರೀ ಡಾಕ್ಟರ್ MR Nirani, ಮಾಜಿ ಸಚಿವರು, ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು, ಇವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಪುರುಷರ ರಾಜ್ಯ ಮಟ್ಟದ 65 ಕೆಜಿ ಕಬಡ್ಡಿ ಪಂದ್ಯಾವಳಿಗಳ ಘನ ಅಧ್ಯಕ್ಷತೆಯನ್ನ ಶ್ರೀ ರಾಮಣ್ಣ ಕಾಳಪ್ಪಗೋಳ್, ಮಾಜಿ APMC ಅಧ್ಯಕ್ಷರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸುವವರು ಶ್ರೀ ಸಿದ್ದು ಬಿ ತೇಲಿ, ಪ್ರಥಮ ದರ್ಜೆ ಗುತ್ತಿಗೆದಾರರು. ಅದೇ ರೀತಿಯಾಗಿ ಇನ್ನೋರ್ವ ಜ್ಯೋತಿಯನ್ನ ಬೆಳಗಿಸುವವರು ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಬಾ ಮಲಕೋಣ್, ಶಿಕ್ಷಕರು, ಹುಲಗುಂದ್. ಅದೇ ರೀತಿಯಾಗಿ ಕಾರ್ಯಕ್ರಮದ ಕ್ರೀಡಾ ಧ್ವಜಾರೋಹಣ ಸಮಾರಂಭವನ್ನು ನಡೆಸಿಕೊಡಲಿರುವವರು ಸನ್ಮಿತ್ರನಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಈರಣ್ಣ ಜಿರ್ಲಿ, ಪೊಲೀಸ್ ಇಲಾಖೆ, ಬೆಂಗಳೂರು. ಅದೇ ರೀತಿಯಾಗಿ ಇನ್ನೋರ್ವ ಕ್ರೀಡಾ ಧ್ವಜಾರೋಹಣವನ್ನ ನಡೆಸಿಕೊಡಲಿರುವವರು ಶ್ರೀ ಪ್ರಭುದೇವ್ ಶ್ರೀ ಶುಗರ್ ಪ್ಲಾಂಟ್ ಗುತ್ತಿಗೆದಾರ. ಅದೇ ರೀತಿಯಾಗಿ ಮೈದಾನ ಪೂಜೆಯನ್ನ ನಡೆಸಿಕೊಡಲಿರುವವರು ಶ್ರೀ ವಿಠಲ್ ಹ ತೆಲಗಿ, NTPC Telagi. ಇನ್ನೋರ್ವ ಮೈದಾನ ಪೂಜೆಯನ್ನ ನಡೆಸಿಕೊಡಲಿರುವವರು ಶ್ರೀ ಸಂತೋಷ್ ರಾಮಣ್ಣ ಹರಿನವರ್, ಬೆಸ್ಕಾಂ, ಬೆಂಗಳೂರು.
ಅದೇ ರೀತಿಯಾಗಿ ಈ ಗಣ ಕಾರ್ಯಕ್ರಮದ ಬಲೂನ್ ಉದ್ಘಾಟನೆಯನ್ನ PC ಗದ್ದಿಗೌಡರು, ಜನಪ್ರಿಯ ಸಂಸದರು, ಬಾಗಲಕೋಟೆ. ಅದೇ ರೀತಿಯಾಗಿ ಇನ್ನೋರ್ವ ಬಲೂನ್ ಉದ್ಘಾಟಕರು ಶ್ರೀ ವಿಠಲ್ ಕೆಂಚಪ್ಪ ಕಾಲಿಬಗಿ, ಪ್ರಗತಿಪರ ರೈತರು. ಈ ಘನ ಕಾರ್ಯಕ್ರಮದ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವವರು ಶ್ರೀ MB Bhosareddy ವಕೀಲರು. ಇನ್ನೋರ್ವ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವವರು ಬಿರಾದ.
ಮೂರು ಮಂದಿ ಹೋಗ್ಯಾರ ಅದ್ರಾಗ, 3, 6, 8.
ಆಯ್ತೇನ್ರಿ? ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪುರುಷರ ಅಂತಾರಾಜ್ಯ ಮಟ್ಟದ 65 ಕೆಜಿ ಕಬಡ್ಡಿ ಪಂದ್ಯಾವಳಿಗಳು ಆರಂಭಗೊಳ್ತಿದ್ದು, ಈ ಮಿಂಚಿನ ಸಂಚಲನವನ್ನ ಮಾಡ್ತಕ್ಕ ಪ್ರಕಾಶ್ ಹಡಪದ್, ಭಾರತೀಯ Airtel limited engineer vendor. So ಇವರು ಕೂಡ ವೇದಿಕೆ ಹತ್ರ ಬರಬೇಕು. ಅದರ ಜೊತೆಗೆ ಈ ಘನ ಕಾರ್ಯಕ್ರಮದ ಭಾರತಾಂಬೆಯ ಭಾವಚಿತ್ರ ಪೂಜೆಯನ್ನ ನಡೆಸಿಕೊಡಲಿರುವವರು ಶ್ರೀ ದುಂಡಪ್ಪ ರಂಗಪ್ಪ ಮೂಲಿಮನಿ, ಪ್ರಗತಿಪರ ರೈತರು. ಇನ್ನೋರ್ವ ಭಾರತಾಂಬೆಯ ಭಾವಚಿತ್ರ ಪೂಜೆಯನ್ನ ನೆರವೇರಿಸಲಿರುವವರು ಶ್ರೀ ರಮೇಶ್ ರಂಗೋಗೌಡ್ ಇಂಜಿನಿಯರ್.
ಪಂದ್ಯ ಬಲಿಷ್ಠ ಪೈಪೋಟಿಗೆ ಸಾಕ್ಷಿ ಆಗ್ತಾ ಇದೆ. 9-9ರ ಮಧ್ಯೆ ಇದೆ. ಜೋರ್ ಚಪ್ಪಾಳೆ ಬರಲಿ ಆತ್ಮೀಯರು ಒಂದ್ಸಾರಿ ಎರಡು ಪಂದ್ಯಕ್ಕೆ.
ಅದೇ ರೀತಿಯಾಗಿ ಕಾರ್ಯಕ್ರಮದ ನಾಣ್ಯ ಚಿಮ್ಮುವವರು ಶ್ರೀ ಮಲ್ಲಪ್ಪ ಹ ಪೊಲೀಸಿ ಶಿಕ್ಷಕರು. ಈ ಇಂತಿಷ್ಟ ಎಲ್ಲ ಇದ್ರ ಜೊತೆಗೆ ವಿಶೇಷ ಆಹ್ವಾನಿತ ಅತಿಥಿಗಳು, ಮುಖ್ಯ ಅತಿಥಿಗಳು, ಅತಿಥಿಗಳು ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮಲ್ಲಿ ವಿನಂತಿ.
ನೋಡ್ತಾಳಕಿ ಇನ್ನು ಹಾಕ್ತಾರ ನೋಡಾಕತ್ತೀನಿ.
ಇನ್ಕ ಮ್ಯಾಚ್ ಹಂಗೆ ಹಾಕ್ಯಾರ್ರಿ. ಲಾಸ್ಟ್ 2 ನಿಮಿಷನಾಗ ಗೆಲ್ಸ್ಯಾರ್ರಿ. 8 ಪಾಯಿಂಟ್ ನಡೀತ್ರಿ.
ಬೋನಸ್ ಆಗೈತೆ ಮರ, ಮತ್ತೆ ಯಾಕೆ ಹೋಗ್ತಾಳೆ ಆಕಿ?
ಪಾಯಿಂಟ್ ಆಡ್ತಾರ್ರಿ. ಹಾಂ.
ಈ ಬೋನಸ್ ಕೊಡೋದ.
ಕಾರ್ಯಕರ್ತರು ಇಲ್ಲಿ ಮೈದಾನದೊಳಗೆ ಪಟ್ಟಿ ಕಿತ್ತಿದೆ ಸಿದ್ದು.
ಮ್ಯಾಲ ಬಿದ್ರ ಕಲಾಸ
ಅದು ಸ್ವಲ್ಪ ಹೇಳಿ, ಯಾರಿಗಾರು ಹೇಳಪ್ಪ.
ಹೋದ ಆಟ ಮತ್ತೆ ಬಂದ್ರ ಅವ್ರು. ಹೌದಿಲ್ಲ? ಹ್ಮ್. ಇವರಲ್ಲಿ ಇರ್ಬೇಕು. ಅದ ಅವರಲ್ಲಿ ಇರ್ಬೇಕು.
Last 5 minute both team captain. ಅಂತಿಮ 5 ನಿಮಿಷದ ಪಂದ್ಯ ಇದೆ.
ಕಳ್ಳ ಪುಸ್ಗೆ ಆಕಿಂದ ಹೇಳತ್ತ. ಅಯ್ಯಪ್ಪ, ಪಾಯಿಂಟ್ ಆತಂದಿದ್ದೆ ನಮ್ಮ.
ಪಂದ್ಯ ರೋಚಕ ಹಣಾಹಣಿಯಲ್ಲಿ ಸಾಗ್ತಾ ಇದೆ. ಮೊದಲಾರ್ಧದಲ್ಲಿ ಹಿನ್ನಡೆ ಇದ್ದಂತ ತಂಡ ದ್ವಿತೀಯಾರ್ಧದಲ್ಲಿ ಸಂಘಟಿತ ಆಟಕ್ಕೆ ಮುಂದಾಗಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರು. 11-3ರ, ಸಾರಿ, 14-11ರ ಮಧ್ಯ ಪಂದ್ಯ. 3 ಅಂಕದ ಮುನ್ನಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರು.
ಪಾಯಿಂಟ್ ಆಗೈತೆ ಹುಡುಗಿ, ಸುಳ್ಳು ಹೇಳ್ಬೇಡ.
ಸತತ ಮುನ್ನಡೆಯಲ್ಲಿ ಮೇಡಮ್
ನಾನು ನೋಡಿನಿ ಪಾಪ, ಸುಳ್ಳು ಹೇಳ್ಬೇಡ.
ದಯವಿಟ್ಟು ತರಬೇತಿದಾರರು ಟೈಮ್ ಔಟ್ ಇರ್ತಾವೆ, ಟೈಮ್ ಔಟ್ ತಗೊಂಡು ಕೋಚ್ ಮಾಡ್ರಿ. ಪಂದ್ಯ ನಡೆದಿರ್ಬೇಕಾದ್ರೆ ದಯವಿಟ್ಟು ಕೋಚ್ ಮಾಡಬೇಡಿ.
ಅಯ್ಯೋ ಅಲ್ಲ ತಂಗಿ ನಿಂದು ಇಲ್ಲ, ಆಕಿ ಬರ್ತಾ ಮಾಡ್ಯಾರ ಬಂತದ ಹುಡುಗಿ, ಅದ್ರ ಕಡೆ ತಪ್ಪಿಲ್ಲ.
ಲಾಸ್ಟ್ 4 ಮಿನಿಟ್, ಕೊನೆ 4 ನಿಮಿಷದ ಪಂದ್ಯ. ಪಂದ್ಯ ಯಾರು ಗೆಲ್ತಾರೆ ಅಂತಕ್ಕಂಥದನ್ನ ಸಲೀಸಾಗಿ ಹೇಳೋಕ್ಕಾಗಲ್ಲ. ಎರಡು ಬಲಿಷ್ಠ ತಂಡಗಳಿದ್ದಾವೆ.
ಅಯ್ಯೋ
ಹೌದು, ಬ್ಯಾಂಕ್ ಬೈ.
ಪಂದ್ಯದಲ್ಲಿ ಯಾಮಾರಿದ್ರೆ ಏನ್ ಬೇಕಾದ್ರೂ ಆಗ್ತದೆ. ಕಬಡ್ಡಿ ಆಟಗಾರ್ತಿಯರೇ ತಮ್ಮ ಮೈಯೆಲ್ಲ ಕಣ್ಣಾಗಿರ್ಬೇಕು. ಒಂದು ಚೂರು ಯಾಮಾರಿದ್ರು ಕೂಡ ಏನ್ ಬೇಕಾದ್ರೂ ಆಗ್ಬೋದು. 5 ಜನ ಆಟಗಾರ್ತಿಯರಿದ್ದಾರೆ. ಬಲಿಷ್ಠ ಸತತ ಯಶಸ್ವಿ ದಾಳಿ ಆಗ್ತಾ ಇದೆ ಚಿಂಚಲಿ ತಂಡದ ಆಟಗಾರ್ತಿಯಿಂದ. 10 ನಂಬರ್ ಆಟಗಾರ್ತಿ.
ಬಾತ್ ಬಾತ್ರಿ ಬಾತ್.
15-14, ಕೇವಲ 1 ಅಂಕದ ಮುನ್ನಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರು. ಬೋನಸ್ ಹಾಗೂ ಟಚ್ ಪಾಯಿಂಟ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ. ಕೋಚ್ ಕಾರ್ನರ್ ಅಲ್ಲಿ ಮೇಡಮ್ ಅವರು. 17-14ರಲ್ಲಿ ಪಂದ್ಯ ಆ ಕಡೆ ಈ ಕಡೆ ವಾಲ್ತಾ ಇದೆ. ಯಾರು ಗೆಲ್ತಾರೆ ಅಂತಕ್ಕಂಥದ್ದನ್ನ ಸಲೀಸಾಗಿ ಹೇಳೋಕ್ಕಾಗಲ್ಲ. ಕೊನೆ ಹಂತದವರೆಗೆ ಕಾಯ್ದು ನೋಡೋಣ. ಕಬಡ್ಡಿಯ ವಿಶೇಷತೆ ಹಾಗೆ ಕೊನೆ ಹಂತದಲ್ಲೂ ಕೂಡ ಪಂದ್ಯ ರೋಚಕ ತಿರುವನ್ನು ಪಡೆದುಕೊಳ್ಬಹುದು. ಲಾಸ್ಟ್ 3 ಮಿನಿಟ್ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ. ಹೊಂದಾಣಿಕೆ ಆಟಕ್ಕೆ ಮುಂದಾಗ್ತಾ ಇದ್ದಾರೆ ಹಾವೇರಿ ತಂಡದ ಆಟಗಾರ್ತಿಯರು. ಇದ್ದಾರೆ 4 ಅಂಕದ ಮುನ್ನಡೆಯಲ್ಲಿ 18-14.
ಹೊಡಿ ಹೋಗು. ಹೌದು,
ನಿಮ್ಮ ಆಟಗಾರ್ತಿಯರನ್ನ ನಾವು ಹಿಡಿದ್ರೆ, ನಮ್ಮ ಆಟಗಾರ್ತಿಯರ ನೀವು ಹಿಡಿದ್ರೆ ನಿಮ್ಮ ಆಟಗಾರ್ತಿಯರನ್ನ ನಾವು ಬಿಡ್ತೇವೆ ಅಂತಕ್ಕಂಥ ಪಂದ್ಯ ನಡೀತಾ ಇದೆ.
ನಿಮ್ ಡೈಲಾಗ್ ಹೇಳ್ಕೊಳಕು ಮರ ಅಂತ ಕಾಮೆಂಟ್.
ಎದುರಾಳಿ ಪಾಳ್ಯದಲ್ಲಿ ಎರಡು ತಂಡದ ಆಟಗಾರ್ತಿಯರು ತೊಡೆ ತಟ್ತಾ ಇದ್ದಾರೆ. ಪಂದ್ಯ ರೋಚಕ ಹಣನಿಗೆ ಸಾಗಿ ಮತ್ತೆ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ. ಕಾಯ್ದೋಣ. ಒಳ್ಳೆಯ ಸಂಘಟಿತ ಹಿಡಿತ. ನಿರಂತರವಾಗಿ ಮುನ್ನಡೆಯಲ್ಲಿ ಹಾವೇರಿ ತಂಡದ ಆಟಗಾರ್ತಿಯರು. ಲಾಸ್ಟ್ 2 ಮಿನಿಟ್, ಕೊನೆಯ 2 ನಿಮಿಷದ ಪಂದ್ಯ.
4 ಪಾಯಿಂಟ್. ಲೀಗ್ ಐತ್ರಿ, ಲೀಗ್ ಐತ್ರಿ ಇದಾನ.
ಬೋನಸ್ ಐತಿ ಅವ್ರಿಗೆ. ನೋಡ್ಯಾವ್ರಿ ನಾವ್ ಆಗಲೇ ಬಳಕ. ಏಯ್ ಸುಮ್ಮ ಮರೆ
ಐತ್ರಿ.
ಜಗ್ತಾರ ಹುಡುಗಿನ, ಈಗಿನ ಜಗ್ತಾರ ನೋಡು, ಈಗಿನ ಜಗ್ತಾರ ಹುಡುಗರು.
Hanumanth Tumbarmatti sir, Ravi Hosmani sir ಎಲ್ಲಿದ್ದೀರಿ? ದಯವಿಟ್ಟು ಹನುಮಂತ್ ತುಮ್ಮರ್ಮಟ್ಟಿ ಸರ್ ಹಾಗೂ ರವಿ ಹೊಸ್ಮನಿ ಸರ್ ಅಂಕಣಕ್ಕೆ ಬನ್ನಿ. ತೀರ್ಪುಗಾರರು Mister Ravi Hosmani sir and Hanumanth Tumbarmatti sir.
ಇದು ಇದೇನಿಲ್ಲ YouTube ಐತ್ರಿ ಇದು, YouTube ಇಷ್ಟ ಇಲ್ರಿ.
ಕಬಡ್ಡಿ 360 ನಂದು.
ಇನ್ಸ್ಟಾ ಇದು ಐತಿ, YouTube ಚಲೋ ಐತ್ರಿ.
Last 1 minute, ಕೊನೆಯ ಒಂದು ನಿಮಿಷದ ಪಂದ್ಯ.
ಯೂಟ್ಯೂಬ್ದಾಗ best subscribe 7,000 ಮ್ಯಾಲೆ ಅದಾರ ರೀ.
Remaining last 1 minute.
ಸಂಗಮೇಶ್ವರ ಅಕಾಡೆಮಿ. ಕೊಡಿ ಸರ್, ಕೊಡ್ತೀನಿ ತಗೊಳ್ಳಿ. ಬರುವಂತಲ್ಲೋರ.
అమ్మ దేవుడా, ఎక్కడి నుంచి వచ్చేసారు madam? Technical technical.
Do or die, decide raid, third raid, do or die. 19-15ರ ಮಧ್ಯೆ ಪಂದ್ಯ ಇದೆ. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಹಾವೇರಿ ಜಿಲ್ಲಾ ತಂಡದ 5 ನಂಬರ್ ಆಟಗಾರ್ತಿ. ಒಳ್ಳೆಯ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ ಬಲಬದಿಯಲ್ಲಿ ಚಿಂಚಲಿ ತಂಡದ ಆಟಗಾರ್ತಿಯರಿಂದ. ಪಂದ್ಯ ಮುಕ್ತಾಯ.